ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಈ ವಿಡಿಯೋದಲ್ಲಿ ಒಂದ್ ಸ್ವಲ್ಪ ಅಪ್ಡೇಟ್ಸ್ಗಳು ಬಂದಿದೆ. ಮೇಜರ್ ಆಗಿ ಏನಿಲ್ಲ, ತುಂಬಾ ಜನ ಪ್ರಶ್ನೆಗಳನ್ನ ಮಾಡ್ತಾ ಇದ್ರಿ, ಎಲ್ಲದಕ್ಕೂ ಉತ್ತರ ಕೊಡ್ತಾ ಜೊತೆಗೆ ಬಂದಿರುವಂತ ಅಪ್ಡೇಟ್ಸ್ಗಳ ಬಗ್ಗೆನೂ ನಾವು ಮಾತಾಡ್ತಾ ಹೋಗ್ಬಿಡೋಣ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ, ಹಾಗೆ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ನಿಮ್ಗೋಸ್ಕರ ಎಷ್ಟೊಂದು ಇನ್ಫಾರ್ಮೇಶನ್ನ ತರ್ತಾನೆ ಇರ್ತೀನಿ, ನಿಮ್ಮೆಲ್ರಿಗೂ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು. ಸೊ ಹಾಗಾದ್ರೆ ಇವತ್ತಿನ ರೇಷನ್ ಕಾರ್ಡಿನ ಬಗ್ಗೆ ವಿಚಾರಗಳನ್ನ ಮಾತಾಡೋಣ. A P L, B P L ಹಾಗೆ ಅಂತ್ಯೋದಯ ಕಾರ್ಡ್ಗಳಿಗೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ರು ಅಂತ ಹೇಳಿ ನಿಮಗೆ ನಾನು ಒಂದು ಹತ್ತು ದಿನದಿಂದನೂ ವಿಡಿಯೋನ ಮಾಡ್ತಾ ಬಂದಿದ್ದೆ. ಹತ್ತು ದಿನದಿಂದನೂ ನಿಮ್ಗೆ ತಿದ್ದುಪಡಿಗೆ ಸರ್ಕಾರದವರು ಅವಕಾಶನ ಕೊಟ್ಟಿದ್ರು. ಬೆಂಗಳೂರು ಒನ್, ಕರ್ನಾಟಕ ಒನ್, ಸೇವಾ ಸಿಂಧು ವೆಬ್ಸೈಟ್ ಸೆಂಟರ್ಗಳು, ಸೈಬರ್ ಸೆಂಟರ್ಗಳು ಎಲ್ಲಿ ಬೇಕಾದ್ರೂ ಹೋಗಿ ನೀವು ತಿದ್ದುಪಡಿನ ಮಾಡಿಸ್ಕೊಳ್ಳುವಂತ ಅವಕಾಶನ ಕಲ್ಪಿಸ್ಕೊಟ್ಟಿದ್ರು. ಆನ್ಲೈನಲ್ಲೂ ಸಹ ನಾವು ಮಾಡ್ಬೋದಾಗಿತ್ತು. ಆದ್ರೆ ಇದಕ್ಕೆಲ್ಲಾನು ಇವಾಗ ಅಂತ್ಯ ಹಾಡಿರುವಂತದ್ದು. ಮೊದಲನೇದಾಗಿ ಯಾವಾಗ ಅನೌನ್ಸ್ಮೆಂಟ್ ನ ಮಾಡಿದ್ರು ತಿದ್ದುಪಡಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿ, ಆ ಸಮಯದಲ್ಲಿ ಕೊನೆ ದಿನಾಂಕನ ಇವರು ಅನೌನ್ಸ್ ಮಾಡಿರ್ಲಿಲ್ಲ. ಆದ್ರೆ ಇಲ್ಲಿ ನಮಗೆ ಇವಾಗ ಹೇಳಿರುವಂತದ್ದು ಇವತ್ತು ಕೊನೆಯ ದಿನಾಂಕ ಅಂತ ಹೇಳ್ಬಿಟ್ಟು. ಸೊ ತಿದ್ದುಪಡಿಗೆ ಯಾರೆಲ್ಲ ಕಾಯ್ತಾ ಇದ್ರಿ ಅಂತವ್ರಿಗೆ ಇವತ್ತು ಲಾಸ್ಟ್ ಡೇಟ್ ಆಗಿರುವಂತದ್ದು. Antyodaya, B P L, A P L ಎಲ್ಲಾ ಕಾರ್ಡ್ಸ್ಗಳಿಗೂ ಇರುತ್ತೆ. ಜೊತೆಗೆ ಎಲ್ಲಾ ಜಿಲ್ಲೆಗಳಲ್ಲೂ ಸಹ ಅವಕಾಶನ ಕೊಟ್ಟಿದ್ದಾರೆ. ನಾನು ಪ್ರತಿ ಸತಿ ವಿಡಿಯೋಗಳಲ್ಲೂ ನಿಮಗೆ ತಿಳಿಸ್ತಾನೆ ಬರ್ತಾ ಇದ್ದೀನಿ, ಈ ಜಿಲ್ಲೆ ಆ ಜಿಲ್ಲೆ ಅಂತ ಯಾವ್ದು ಇಲ್ಲ, ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ ಸಹ ಅವಕಾಶನ ಕೊಟ್ಟಿದ್ದಾರೆ. ಸೊ ಅವಕಾಶನ ಕೊಟ್ಟಿದ್ದಾರೆ, ನೀವು ಹೋಗಿ ಬೆಂಗಳೂರನ್ನು ಕರ್ನಾಟಕವನ್ನು ಸೇವಾ ಸಿಂಧು ಕೇಂದ್ರಗಳಲ್ಲಿ ಮಾಡಿಸ್ಕೋಬೋದಾಗಿದೆ, ಅಥವಾ ಸೈಬರ್ ಸೆಂಟರ್ಗಳಲ್ಲೂ ಸಹ ಮಾಡ್ತಾ ಇದ್ದಾರೆ. ಸಿ ಎಸ್ ಸಿ ಕೇಂದ್ರಗಳು ನಿಮಗೆ ಸಿಗ್ತವೆ, ಅಲ್ಲೂ ಸಹ ಮಾಡ್ತಾ ಇದ್ದಾರೆ. ಸೊ ತಿದ್ದುಪಡಿಗೆ ಇವತ್ತು ಕೊನೆಯ ದಿನಾಂಕ. ಏನಕ್ಕೆ ಇದಕ್ಕಿದ್ದಂಗೆ ಸಡನ್ ಆಗಿ ಕೊನೆಯ ದಿನಾಂಕ ಅನೌನ್ಸ್ ಮಾಡಿದ್ರು ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತಿರೋ ಹಾಗೆ ಸರ್ವರ್ನ ನಮ್ಮ ಕರ್ನಾಟಕದ ಕೆ ಎಸ್ ಐ ಡಿ ಸಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಸೊ ಈ ವರ್ಗಾವಣೆ ಮಾಡ್ತಾ ಇರುವಂತ ಪ್ರೋಸೆಸ್ ಅಲ್ಲಿ ಇರೋದ್ರಿಂದ ನೀವು ಹೋಗಿ ಬೆಂಗಳೂರು ಒನ್, ಕರ್ನಾಟಕ ಒನ್ನಲ್ಲೆಲ್ಲ ಕೇಳಿದಾಗ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಕೆಲವೊಂದು ಸತಿ ವೆಬ್ಸೈಟ್ ವರ್ಕ್ ಆಗ್ತಾ ಇದೆ, ಆವಾಗ ಅಪ್ಲಿಕೇಶನ್ಗಳನ್ನ ಹಾಕ್ತಾ ಇದ್ದಾರೆ. ಆದ್ರೆ ಕೆಲವೊಂದು ಕಡೆ ಇಲ್ಲ, ಬ್ಲಾಕ್ ಆಗಿದೆ, ಸರ್ವರ್ ಇಲ್ಲ ಅಂತ ಹೇಳಿ ರೀಸನ್ನ ಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಆಗಿರುವಂತದ್ದು ಒಂದೇನೆ, ವರ್ಗಾವಣೆ ಮಾಡ್ತಾ ಇರೋದ್ರಿಂದ ಈ ತರ ಇಶ್ಯೂಸ್ಗಳು ಆಗ್ತಾ ಇರುವಂತದ್ದು. ಯಾಕಂದ್ರೆ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಜನರ B P L, A P L Antyodaya ಕಾರ್ಡ್ಗಳ ಡೀಟೇಲ್ಸ್ ನ ಒಂದು ವೆಬ್ಸೈಟ್ಗೆ ಇನ್ನೊಂದು ಸರ್ವರ್ಗಳಿಗೆ ಅದನ್ನ ಟ್ರಾನ್ಸ್ಫರ್ ಮಾಡ್ಬೇಕು ಅಂತ ಹೇಳಿದ್ರೆ ಸಾಕಷ್ಟು ಆ, ಒಂದಷ್ಟು ಸ್ಟ್ರಗಲ್ ಇರುತ್ತೆ, ಟೆಕ್ನಿಕಲ್ ಇಶ್ಯೂಸ್ಗಳಿರುತ್ತೆ, ಇಂಟರ್ನೆಟ್ಗಳು ಪ್ರಾಬ್ಲಮ್ ಆಗ್ತವೆ, ಜಾಮ್ ಆಗ್ತವೆ, ಈ ತರದೆಲ್ಲ ಇಶ್ಯೂಸ್ ಇರುತ್ತೆ. ಹಾಗಾಗಿನೇ ಕೆಲವೊಂದಷ್ಟು ಕೇಂದ್ರಗಳಲ್ಲಿ ನಿಮ್ಗೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿ ರೀಸನ್ಸ್ ನ ಕೊಟ್ಟಿರುವಂತದ್ದು. ಆದ್ರೆ ಈಗ ಇವಾಗ ಇದನ್ನೆಲ್ಲ ಸಾಲ್ವ್ ಮಾಡೋವರೆಗುನು ಮುಂದಿನ ದಿನಗಳಲ್ಲಿ ತಿದ್ದುಪಡಿಗೆ ಅಥವಾ ಹೊಸ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕೋದಿಕ್ಕೆ ಅಪ್ರೂವಲ್ಗೆ ನಿಮ್ಗೆ ಕಾರಣಗಳಿಗೆ ಇನ್ನ ಇನ್ನು ಮುಂದೆ ನಿಮ್ಗೆ ಇರೋದಿಲ್ಲ. ಇದು ಇವತ್ತು ಲಾಸ್ಟ್ ಆಗುತ್ತೆ ನಿಮಗೆ.
ಮುಂದೆ ಬಹುಶೇಕಡ ಈ ಸರ್ವರ್ಗಳು ಯಾವಾಗ ಸರಿ ಹೋಗುತ್ತೆ ಅವಾಗ ನಿಮಗೆ ಅವಕಾಶನ ಮತ್ತೊಮ್ಮೆ ಕೊಡ್ತಾರೆ. ಬಟ್ ಈ ಸರ್ವರ್ ಸರಿ ಹೋಗೋದು ಯಾವಾಗ ಅಂತ ಹೇಳಿ ಸರ್ಕಾರದವರೇ ತಿಳಿಸ್ಬೇಕಾಗಿದೆ. ಸೊ ಅಲ್ಲಿವರೆಗೂ ನಿಮ್ಗಿನ ಅವಕಾಶ ಇರೋದಿಲ್ಲ. ಸೊ ಅವಕಾಶ ಬಿಟ್ಟಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ತಿದ್ದುಪಡಿಗೆ ಇವತ್ತು ಲಾಸ್ಟ್ ಡೇಟ್ ಆಗಿದೆ, ಹೋಗಿ ಮಾಡಿಸ್ಕೊಳ್ಳಿ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ, ಹೋಗಿ ಮಾಡಿಸ್ಕೊಳ್ಳಿ. ಸೊ ಇದಾಗಿತ್ತು ರೇಷನ್ ಕಾರ್ಡಿನ ಒಂದು ಅಪ್ಡೇಟು. ಹಾಗೆ ನಿಮ್ಮ ಕ್ವಶನ್ಸ್ಗಳು ಏನೇ ಇದ್ರು ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಎಲ್ಲದಕ್ಕೂ ಉತ್ತರ ಕೊಡ್ತಾನೆ ಇರ್ತೀನಿ, ಆಲ್ಮೋಸ್ಟ್ ಎಲ್ಲದಕ್ಕೂ ಉತ್ತರ ಕೊಟ್ಟಿರ್ತೀನಿ ನಾನು. ಸೊ ಹಾಗಾಗಿ ತಿಳಿಸೋದನ್ನ ಮರಿಬೇಡಿ. ಇದಾಗಿತ್ತು ರೇಷನ್ ಕಾರ್ಡಿನ ಅಪ್ಡೇಟು. ಸಿಗೋಣ ಇನ್ನೊಂದು ವಿಡಿಯೋಂದಿಗೆ. ವಿಡಿಯೋನ ಶೇರ್ ಮಾಡಿ.